ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channel ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಕಳೆದ ಮಳೆಗಾಲದ ಆರಂಭದಲ್ಲಿ ನಾನಿಲ್ಲಿ ಸುವರ್ಣಗಡ್ಡೆಯ ಮೊಳಕೆಯನ್ನು ನೆಟ್ಟಿದ್ದೆ. ಗಿಡ ಎಲ್ಲ ಬಾಡಿತ್ತು, ಹಾಗಾಗಿ ಸುವರ್ಣಗಡ್ಡೆಯ ಬೆಳವಣಿಗೆ ಮುಗೀತು ಅಂತೇಳಿ ಕೀಳೋಣ ಅಂತ ಅಂದ್ಕೊಂಡು ಕೀಳೋದಕ್ಕೆ ಶುರು ಮಾಡಿದ್ದೇನೆ. ನಾನಿಲ್ಲಿ ಒಂದು ಪುಟ್ಟದಾದಂತಹ ಗುಂಡಿಯನ್ನು ತೋಡಿ ಸಾವಯವ ಗೊಬ್ಬರವನ್ನು ಹಾಕಿ ಸ್ವಲ್ಪ ಕಟ್ಟಿಗೆಯ ಬೂದಿಯನ್ನು ಹಾಕಿ ನಾನು ಈ ಒಂದು ಸುವರ್ಣಗಡ್ಡೆಯ ಮೊಳಕೆಯನ್ನು ನೆಟ್ಟಿದ್ದೆ. ತಿಂಗಳಿಗೊಂದು ಬಾರಿ ಕೊಟ್ಟಿಗೆಯ ಗೊಬ್ಬರವನ್ನು ಹಾಕಿದ್ದೇನೆ ಅಷ್ಟೇ, ಹೆಚ್ಚಿನ ಆರೈಕೆ ಏನೂ ಮಾಡಿಲ್ಲ. ಇಂತಹ ಗಡ್ಡೆ ಗೆಣಸುಗಳಿಗೆ ಹೆಚ್ಚಿನ ಆರೈಕೆ ಬೇಕಾಗಲ್ಲ, ಜೊತೆಗೆ ಯಾವುದೇ ರಾಸಾಯನಿಕ ಸಿಂಪರಣೆ ಕೂಡ ಮಾಡಬೇಕಂತಿಲ್ಲ. ಹಾಗಾಗಿ ಇಂತಹ ಗಡ್ಡೆ ಗೆಣಸುಗಳು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಸಾಧ್ಯ ಆದಷ್ಟು ಇಂತಹ ಗಡ್ಡೆ ಗೆಣಸುಗಳನ್ನ ಬೆಳೆಯೋಣ. ನಮ್ಮ ಒಂದು ಮನೆಯ ಹಿತ್ತಲಲ್ಲಿ ಜಾಗವಿದ್ದರೆ ಇಂತಹ ಒಂದಷ್ಟು ಗಡ್ಡೆ ಗೆಣಸುಗಳನ್ನ ಬೆಳ್ಕೊಳ್ಳೋಣ. ಆರೋಗ್ಯಕ್ಕೆ ಒಂದು ಉತ್ತಮವಾದಂತಹ ಅಡುಗೆಗಳನ್ನು ಇದರಿಂದ ಮಾಡೋಣ. ಸುವರ್ಣಗಡ್ಡೆಯನ್ನು ಬೆಳೆಯೋದಂತೂ ತುಂಬ ಸುಲಭ, ಆದರೆ ಒಂದೆರಡು ದಿನ ಅಂದರೆ ಅದರ ಹೂವು ಬಿಡುವ ಸಮಯದಲ್ಲಿ ಮಾತ್ರ ಸುತ್ತಮುತ್ತಲಿನ ವಾತಾವರಣವನ್ನು ಕೊಳೆತ ವಾಸನೆಯೊಂದಿಗೆ ಇರುತ್ತೆ ಅಷ್ಟೇ ತೊಂದರೆ ಬಿಟ್ಟರೆ ಮತ್ತು ಯಾವ ತೊಂದರೆನೂ ಇಲ್ಲ ಸುವರ್ಣಗಡ್ಡೆಯನ್ನು ಬೆಳೆಯೋದ್ರಿಂದ. ಅಂದರೆ ಹೆಚ್ಚಿನ ಆರೈಕೆಯನ್ನು ಕೇಳದೆ ಸುಲಭವಾಗಿ ಬೆಳೆಯುವಂತಹ ಒಂದು ಗಡ್ಡೆ ಇದು. ಬೆಳೆಯುವಂತಹ ಸಮಯದಲ್ಲಿ, ಹೂವಾಗುವ ಸಮಯದಲ್ಲಿ ಸುತ್ತಲಿನ ವಾತಾವರಣ ಮಾತ್ರ ಕೊಳೆತಂತಹ ವಾಸನೆಯಿಂದ ಕೂಡಿರುತ್ತೆ ಅಷ್ಟೇ. ಕಳೆದ ವರ್ಷ ಒಂದು ಗಡ್ಡೆಯನ್ನು ನೆಟ್ಟಿದ್ದೆ. ನನಗೆ ಈ ವರ್ಷ ಆ ಒಂದು ಜಾಗದಲ್ಲಿ ಏಳು ಗಡ್ಡೆಗಳು ಸಿಕ್ಕಿದ್ವು, ಇಷ್ಟು ದೊಡ್ಡದಾದಂತಹ ಏಳು ಗಡ್ಡೆಗಳು ಸಿಕ್ಕಿದ್ವು. ಹಾಗೆ ಮುಂದಿನ ವರ್ಷ ಇನ್ನಷ್ಟು ಗಡ್ಡೆಗಳನ್ನು ಮಾಡೋಣ ಅಂತೇಳಿ ಅದಕ್ಕಿರುವಂತಹ ಮೊಳಕೆಗಳನ್ನೆಲ್ಲ ತೆಗೆದಿಡ್ತಾ ಇದ್ದೇನೆ ನಾನಿಲ್ಲಿ. ಇಂತಹ ಮೊಳಕೆಯನ್ನು ನೆಟ್ಟರಾಯಿತು ಅಷ್ಟೇ. ತುಂಬ ಸುಲಭವಾಗಿ ಬೆಳೆಯುವಂತಹ ಒಂದು ಗಡ್ಡೆಗಳು ಇವು. ಇಂತಹ ಗಡ್ಡೆಗಳನ್ನ ನೆಟ್ಟರಾಯಿತು ಮಳೆಗಾಲದ ಆರಂಭದಲ್ಲಿ. ನಾರಿನ ಅಂಶ ಹೆಚ್ಚಿಗೆ ಇರುವಂತಹ ತರಕಾರಿ ಇದು. ಬೊಜ್ಜು ನಿವಾರಣೆಗೆ ಒಂದು ಉತ್ತಮವಾದಂತಹ ಪದಾರ್ಥ ಅಂತಲೇ ಹೇಳ್ಬೋದು. ನಾನಿಲ್ಲಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೇನೆ ಸುವರ್ಣಗಡ್ಡೆಯನ್ನು. ಕಿತ್ತಂತಹ ಮಾರನೇ ದಿನವೇ ನಾನಿದನ್ನು ಅಡುಗೆಗೆ ಬಳಸ್ತಾ ಇದ್ದೇನೆ. ಒಂದಷ್ಟು ದಿನ ಇಟ್ಟರೆ ಬಾಡೋಗುತ್ತೆ ಅಂತೇಳಿ ಕೆಲವೊಂದಷ್ಟು ಸುವರ್ಣಗಡ್ಡೆಗಳನ್ನು ಕಿತ್ತ ತಕ್ಷಣ, ಅಂದರೆ ಕಿತ್ತಂತಹ ಒಂದು ಮೂರ್ನಾಲ್ಕು ದಿನದ ಒಳಗಡೆ ಬಳಸುವಂತಿಲ್ಲ, ಕೈಯೆಲ್ಲ ತುರಿಕೆ ಆಗುತ್ತೆ. ಜೊತೆಗೆ ಅಡುಗೆ ಕೂಡ ತಿಂದಾಗ ಗಂಟಲೆಲ್ಲ ತುರಿಸುತ್ತೆ. ಆದರೆ ಇದು ಆ ಥರ ಇಲ್ಲ, ಒಂದು ಉತ್ತಮವಾದಂತಹ ಜಾತಿ ಇದು. ಹಾಗಾಗಿ ನಾನು ಕಿತ್ತ ಮಾರನೇ ದಿನವೇ ನಾನು ಇದನ್ನು ಉಪಯೋಗಿಸ್ತಾ ಇದ್ದೇನೆ ಅಡುಗೆಗೆ. ನಾವೀಗಿರುವಂತಹ ಜಾಗದಲ್ಲಿ ನಾವು ಬರೋದಕ್ಕಿಂತ ಮೊದಲು ಇದ್ದಂತಹ ಗೀತಾ ಮತ್ತು ಮಾಬ್ಲಾ ಅನ್ನೋರು ಎಲ್ಲಿಂದಲೋ ತಂದು ನೆಟ್ಟಂತಹ ಗಿಡ ಆಗಿತ್ತು. ಅಂದರೆ ಆ ಒಂದು ಜಾತಿಯನ್ನು ಸಂರಕ್ಷಿಸಿಕೊಂಡು ಬಂದಿದ್ದಾರೆ ಅವರು. ಹಾಗೆ ನಾವು ಕೂಡ ಅದನ್ನು ಸಂರಕ್ಷಿಸಿಕೊಂಡು ಹೋಗಬೇಕಲ್ವ, ಹಾಗಾಗಿ ಪ್ರತಿ ವರ್ಷ ಕೂಡ ನಾನು ಇದನ್ನು ನೆಡ್ತಾ ಇದ್ದೇನೆ. ಒಮ್ಮೆ ಕಳ್ಕೊಂಡ್ರೆ ಮತ್ತೆ ಸಿಗಲ್ಲ ಈ ಒಂದು ಜಾತಿ, ಯಾವುದೇ ಒಂದು ಉತ್ತಮವಾದಂತಹ ಜಾತಿ ಕೂಡ. ನಾನಿಲ್ಲಿ ಬೆಳಗಿನ ತಿಂಡಿಗೋಸ್ಕರ ಪಲ್ಯವನ್ನು ಮಾಡ್ತಾ ಇದ್ದೇನೆ. ಎಲ್ಲ ಪಲ್ಯದಂತೆ ಮಾಡಿದ್ದೇನೆ, ಸ್ವಲ್ಪ ಹುಳಿಯನ್ನು ಮಾತ್ರ ಜಾಸ್ತಿ ಹಾಕಿದ್ದೇನೆ ಅಷ್ಟೇ. ತುಂಬ ರುಚಿಯಾದಂತಹ ಆರೋಗ್ಯಕರವಾದಂತಹ ಪಲ್ಯ ರೆಡಿಯಾಗುತ್ತೆ. ನಾನಿದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಎಲ್ಲ ಪಲ್ಯ ಮಾಡೋ ಥರನೇ ಮಾಡಿದ್ದೇನೆ, ಮತ್ತು ವಿಶೇಷ ಏನಿಲ್ಲ. ಸ್ವಲ್ಪ ಹುಳಿಯನ್ನು ಹೆಚ್ಚಿಗೆ ಹಾಕಿದ್ದೇನೆ ಅಷ್ಟೇ, ಯಾಕೆಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ಹಲವು ಅಡುಗೆಗಳನ್ನ ಮಾಡ್ಬೋದು, ಸಾಂಬಾರನ್ನು ಕೂಡ ಮಾಡ್ಬೋದು ಇದರಿಂದ. ಹುಳಿಗೆ ಹುಳಿ ಸೊಪ್ಪಿನ ಪುಡಿಯನ್ನು ಮಾಡಿಟ್ಕೊಂಡಿರ್ತೇವೆ ನಾವು ಹಳ್ಳಿಗಳಲ್ಲಿ, ಅವುಗಳನ್ನು ಹಾಕಿದ್ದೇನೆ ನಾನಿಲ್ಲಿ. ಲಿಂಬುವನ್ನು ಕೂಡ ಹಾಕಬಹುದು, ಹುಳಿ ಸೊಪ್ಪಿನ ಪುಡಿಯನ್ನು ಹಾಕಿದ್ದೇನೆ, ಹುಳಿ ಪುಡಿಯನ್ನು ಹಾಕಿದ್ದೇನೆ ಇದಕ್ಕೆ. ಬೇಯಿಸಬೇಕಿದ್ರೆ ಕುಕ್ಕರ್ನಲ್ಲಿ ಬೇಯಿಸಿದರೆ ತುಂಬ ಬೇಗ ಮೆತ್ತಗಾಗಿ ಬೇಯುತ್ತೆ. ಒಂದೆರಡು ವಿಸಿಲ್ಗಳನ್ನ ಹಾಕಿಸಿದರೆ ಆಯಿತು. ಹಾಗೆ ಚಪಾತಿಯೊಂದಿಗೆ, ಊಟದೊಂದಿಗೆ, ಅನ್ನದೊಂದಿಗೆ ಎಲ್ಲ ಕೂಡ ತುಂಬ ಚೆನ್ನಾಗಿರುವಂತಹ ಆರೋಗ್ಯಕರವಾದಂತಹ ಅಡುಗೆ. ಹಾಗೆ ಮಧ್ಯಾಹ್ನಕ್ಕೋಸ್ಕರ ಸಾಂಬಾರನ್ನು ಕೂಡ ಮಾಡಿದ್ದೆ, ಸುವರ್ಣಗಡ್ಡೆಯ ಸಾಂಬಾರನ್ನೇ ಮಾಡಿದ್ದೇನೆ. ಕತ್ತರಿಸಿ ತುಂಬ ದಿನ ಇಟ್ಟರೆ ಸ್ವಲ್ಪ ಬಾಡೋಗುತ್ತೆ ಅಲ್ವಾ, ಅದಕ್ಕೋಸ್ಕರ ಸಾಧ್ಯ ಆದಷ್ಟು ಅದರ ಅಡುಗೆಗಳನ್ನೇ ಮಾಡೋದು. ಹಾಗೆ ನಾನಿಲ್ಲಿ ಮಕ್ಕಳಿಗೋಸ್ಕರ, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ರು, ಬರುವಷ್ಟೊತ್ತಿಗೆ ಈ ಒಂದು ಕೇಕನ್ನು ಮಾಡಿದ್ದೇನೆ. ಹೆಸರಷ್ಟೇ ಕೇಕು ಅಷ್ಟೇ. ಗೋಧಿ ಹಿಟ್ಟನ್ನು ಚೆನ್ನಾಗಿ ತುಪ್ಪ ಹಾಕಿ ಹುರಿದು, ಆಮೇಲೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸಿ ಬೆಲ್ಲವನ್ನು ಹಾಕಿ ಈ ಥರ ಒಂದು ಶೇಪನ್ನು ಕೊಟ್ಟಿದ್ದೇನೆ ಅಷ್ಟೇ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳನ್ನು ಆಹಾರಕ್ಕೆ ಆಕರ್ಷಣೆ ಮಾಡಬೇಕು ಅಂತಿದ್ರೆ ಈ ಥರನೇ ಮಾಡಬೇಕಾಗತ್ತೆ ಅಲ್ವಾ. ಏನಿಲ್ಲ, ಹಿಂದಿನ ಕಾಲದಲ್ಲಿ ಶಿರಾ ಅಂತ ಹೇಳ್ತಿದ್ರು, ಈಗಿನ ಕಾಲದಲ್ಲಿ ಇದಕ್ಕೆ ನಾನು ಕೇಕ್ ಅಂತ ಹೆಸರಿಟ್ಟಿದ್ದೇನೆ ಅಷ್ಟೇ. ಮಕ್ಕಳಿಗೆ ತಿನ್ಲಿ, ಮಕ್ಕಳೆಲ್ಲ ತಿನ್ಲಿ ಅಂತೇಳಿ ಅಷ್ಟೇ. ಶಿರಾ ಆದರೆ ತಿನ್ನಲ್ಲ, ಗೋಧಿ ಹಿಟ್ಟಿನ ಶಿರಾ ಅಂತ ಹೇಳಿದ್ರೆ ತಿನ್ನೋದಿಲ್ಲ. ಹಾಗಾಗಿ ಹಾಗೆ ನಾನಿಲ್ಲಿ ಅಕ್ಕನ ಮನೆಗೆ ಹೋಗ್ತಾ ಇದ್ದೇನೆ. ಅಲ್ಲಿ ಒಂದು ಹರಕೆ ಯಕ್ಷಗಾನ ಇತ್ತು, ಅದಕ್ಕೋಸ್ಕರ ಹೋಗೋಣ ಅಂತೇಳಿ ಬಂದಿದ್ದೇವೆ. ತುಂಬ ದಿನ ಆಗಿತ್ತು ನಾನು ಈ ಒಂದು ಅಕ್ಕನ ಮನೆಗೆ ಬರದೆ. ನನ್ನ ದೊಡ್ಡಮ್ಮನ ಮಗಳ ಮನೆ ಇದು. ಒಂದು ಹೇಳೆ ನಮಗೆ ಬರೋದಕ್ಕೊಂದು ಅವಕಾಶ ಸಿಗತ್ತೆ ಅಲ್ವಾ, ಯಕ್ಷಗಾನವಿದೆ ಬಾ ಅಂತ ಹೇಳಿದ್ಲು, ಹಾಗಾಗಿ ಅದಕ್ಕೋಸ್ಕರ ಬಂದಿದ್ದೇವೆ. ಒಂದಷ್ಟು ಹೊತ್ತು ಮಾತಾಡ್ತಾ ಊಟದ ಸಮಯ ಇದು. ತುಂಬ ಜನ ಸೇರಿದ್ರು. ದೇವಸ್ಥಾನದಲ್ಲಿ ಯಕ್ಷಗಾನವನ್ನು ಆಯೋಜನೆ ಮಾಡಿದ್ರು. ಹಿಂದಿನ ಕಾಲದಲ್ಲಿ ಅವರ ಅಂದರೆ ಮುತ್ತಜ್ಜನ ಕಾಲದಲ್ಲಿ ಹರಕೆ ಹೊತ್ತಂತಹ ಒಂದು ಇದಾಗಿತ್ತು ಇದು. ಯಕ್ಷಗಾನವನ್ನು ಮಾಡ್ಕೊಳ್ತೇವೆ ಅಂತೇಳಿ ಯಾರೋ ಹರಕೆ ಹೊತ್ತಿದ್ರಂತೆ, ಅದನ್ನ ಇವರು ಇಂದು ಮಾಡಿಸ್ತಾ ಇದ್ದಾರೆ. ಒಂದಷ್ಟು ಕಲಾವಿದರನ್ನ ಒಗ್ಗೂಡಿಸಿಕೊಂಡು ಕಲಗಾರೆ ಕುಟುಂಬದವರು ಹರಕೆ ಹೊತ್ತಂತಹ ಒಂದು ಹರಕೆ ಯಕ್ಷಗಾನ ಇಂದು.
ಹಿಂದಿನ ಕಾಲದಲ್ಲಿ ಏನೇ ಒಂದು ಸಮಸ್ಯೆಗಳು ಕುಟುಂಬದಲ್ಲಿ ಬಂದರೆ ಅಥವಾ ಏನೋ ವೈಯಕ್ತಿಕವಾಗಿ ಸಮ್ ಸಮಸ್ಯೆಗಳು ಬಂದಾಗ ಕೂಡ ಈ ಥರ ದೇವರ ಮೊರೆಯನ್ನು ಹೋಗ್ತಾ ಇದ್ರು ಅಲ್ವಾ. ಸಮಸ್ಯೆಗಳಿಂದ ಪರಿಹಾರ ಸಿಕ್ಕರೆ ಹರಕೆಯನ್ನು ತೀರಿಸ್ತೇನೆ, ಯಕ್ಷಗಾನವನ್ನು ಮಾಡಿಸ್ಕೋತೇನೆ, ಈ ಥರ ಏನಾದರೂ ಒಂದಷ್ಟು ಹರಕೆಗಳನ್ನ ಹೊರ್ತಾ ಇದ್ರು ಹಿಂದಿನ ಕಾಲದಲ್ಲಿ. ಕಲಗಾರೆ ಕುಟುಂಬದ ಮಕ್ಕಳು ಮೊಮ್ಮಕ್ಕಳೆಲ್ಲ ಸೇರಿದ್ದಾರೆ ಇಲ್ಲಿ. ಒಂಥರ ಸಂಭ್ರಮ ಅಂತಲೇ ಹೇಳ್ಬೋದು. ಈ ಒಂದು ಮನೆಗೆ ತುಂಬ ವರ್ಷಗಳ ನಂತರ ನಡೀತಾ ಇರುವಂತಹ ಒಂದು ಹರಕೆಯನ್ನು ತೀರಿಸ್ತಾ ಇರುವಂತಹ ಸಮಯ. ನಾವಿಲ್ಲಿ ಊಟವನ್ನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದೇವೆ. ಹಳ್ಳಿಯ ಸಂಭ್ರಮ ಇದು ಸ್ನೇಹಿತರೆ. ಹೇಗಿತ್ತು ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ಅಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲ ಸೇರಿದ್ದಾರೆ. ಅಪರೂಪಕ್ಕೆ ಈ ಥರ ಸೇರ್ತಾರೆ. ಅಂದರೆ ಒಂದೇ ಊ ಒಂದೇ ತಾಲೂಕಿನಲ್ಲಿದ್ದರೂ ಈ ಥರ ಒಂದು ಕಾರ್ಯಕ್ರಮಕ್ಕೆ ಎಲ್ಲರ ಹತ್ರ ಸೇರೋಕ್ಕಾಗಲ್ಲ. ಹಾಗಾಗಿ ಒಂದಷ್ಟು ಫೋಟೋಗಳನ್ನ ತೆಗೆದಿಟ್ಕೊಂಡೆ. ತಂಗಿ ಕೂಡ ಬಂದಿದ್ಲು, ಇದೇ ಊರಿಗೆ ತಂಗಿಯನ್ನು ಕೊಟ್ಟಿದ್ದಾರೆ, ಮದುವೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ತಂಗಿ ಕೂಡ ಬಂದಿದ್ಲು. ಒಂದಷ್ಟು ಫೋಟೋಗಳನ್ನ ತಗೊಂಡಾಯಿತು ಒಂದು ನೆನಪಿಗಾಗಿ.
ಹರಕೆಯ ಆಟ ಪ್ರಪ್ರಥಮವಾಗಿ ಆಗ್ತಾ ಇದೆ. ಯಕ್ಷಗಾನದ ಹರಕೆ ಆಟ, ದೈವಿ ಕಲೆಗಳು ಇವತ್ತಿಗೂ ಕೂಡ ನಂಬಿಕೆಯ ಉದಾಹರಣೆಯಾಗಿ ನಿಂತಿವೆ. ಅಂದ್ರೆ ಅದಕ್ಕೆ ಕಾರಣ ದೃಢ ಮನಸ್ಸಿನ ಮಧುರವಾದಂತಹ ಭಕ್ತಿ, ಆ ಭಕ್ತಿಯನ್ನ ಸಾರಿ ಹೇಳುವಂತಹ ಕಲಾ ಕಲಾಮಯವಾದಂತಹ ಭಾಷೆ, ಇದಕ್ಕಿಂತ ಹೆಚ್ಚಾಗಿ ಆ ಭಾಷೆಯೊಳಗಿನ ಭಾಷೆಯೊಳಗೆ ಮತ್ತು ಭಕ್ತಿಯೊಳಗೆ ಬೆರೆತಿರುವಂತಹ ಈ ಜನಮನದ ಭಾವ.
ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಆದಂತಹ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಬೇಕು ಅಂತ ಕೇಳಿಕೊಂಡಾಗ ಶಿವರಾಮ್ ಭಟ್ ಗುಡ್ಡೆ ಇವರು ಅತ್ಯಂತ ಸಂತೋಷದಿಂದ ಆಗಮಿಸಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಇವರಿಗೆ ಚಿದಾನಂದ ಕಲ್ಗಾರೆ ಅವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ನಾವು ಮಾಡ್ತೇವೆ. ವೇದಗಳಲ್ಲಿ ಎಲ್ಲ ನಮ್ಮ ಸದಿಷ್ಟ ಕಾಮನೆಗಳನ್ನು ಈಡೇರಿಸಿಕೊಳ್ಳೋದಕ್ಕಾಗಿ ಇಂತಿಂಥ ಕಾರ್ಯಕ್ರಮವನ್ನು ಮಾಡಿದರೆ ನಿಮ್ಮ ಅಭೀಷ್ಟ ಸಿದ್ಧಿ ಆಗ್ತದೆ ಹೇಳುವಂಥದ್ದನ್ನು ಹೇಳ್ತಾರೆ. ಅದೇ ಪ್ರಕಾರವಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ತೇವೆ. ಆದರೆ ಪುತ್ರಕಾಮೇಷ್ಟಿ ಯಾಗ ಹೇಳುವಂತಹದ್ದು ಇದು ಒಂದು ಬಹು ದೊಡ್ಡ ಒಂದು ದೇವತಾ ಕಾರ್ಯಕ್ರಮ.
ಯಕ್ಷಗಾನಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ ಕಾರ್ಯಕ್ರಮದ ವಂದನಾರ್ಪಣೆಯ ಹಂತಕ್ಕೆ ತಲುಪಿದ್ದು, ಈ ಸಭೆಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ನಾರಾಯಣ್ ಭಟ್ಟ ಜಾಯ್ಕೆಮನೆ ಇವರಿಗೆ ಹೃದಯಪೂರ್ವಕವಾಗಿ.
ವಂದನೆಗಳನ್ನ ಸಮರ್ಪಿಸುತ್ತಿದ್ದೇವೆ.
ಕದನಕ್ಕೆ ಇದಿರಾಗು. ಕದನಕ್ಕೆ ಇದಿರಾಗು. ವೇಗದಿಂದ ನಿನ್ನ ಯಮನೂರ ಹೊಡಿಸುವೆನು. ನಿನ್ನ ಯಮನೂರ ಹೊಡಿಸುವೆನು.
ಅಮರ ನಾರಿಯ ರಾಗ ಕ್ರಮದಿ ನರ್ತಿಸುತ್ತೀರ. ಅಮರ ನಾರಿಯ ರಾಗ, ಅಮರ ನಾರಿಯ ರಾಗ ಕ್ರಮದಿ ನರ್ತಿಸುತ್ತೀರ. ಅಮರ ನಾರಿಯ ರಾಗ ಮುಂದಕ್ಕೆಲ್ಲೇ ಎಲ್ಲಿ ಎಲ್ಲಿ ಎಲ್ಲಿ?
ಓ ನನ್ನ ಮುದ್ದು ರಾಣಿಯರೇ, ನಿಮ್ಮ ಚಿಂತೆಯನ್ನು ಹೆಚ್ಚು ಮಾಡಿದವ ನಾನು. ಇಷ್ಟು ಕಾಲ ಕಳೆದರೂ ನೀವ್ಯಾರು ಆ ವಿಷಯದಲ್ಲಿ ನನ್ನಲ್ಲಿ ಬಂದು ತೋಡಿಕೊಂಡದ್ದಿಲ್ಲ. ನನ್ನ ಅಂತರಂಗದ ನೋವು, ಜೊತೆಯಲ್ಲಿ ಮುದುಡಿದ ನಿಮ್ಮ ಮುಖ, ನಿಟ್ಟುಸಿರು ಬಿಡುವ ನಿಮ್ಮ ಮಾತುಗಳು, ಇವುಗಳನ್ನೆಲ್ಲ ಕೇಳಿದಾಗ ಈ ನೋವನ್ನ ನೀವು ಅನುಭವಿಸುತ್ತಾ ಇದ್ದೀರಿ, ಮುಂದೇನಪ್ಪ ಅಂತ ಒಮ್ಮೆ ಹೇಳಿಬಿಟ್ಟೆ. ಚಿಂತಿಸಬೇಡಿ, ಯಾವುದಕ್ಕೂ ಕಾಲ ಅನುಗ್ರಹಿಸಬೇಕು.
ಹ್ಮ್
ನಾವ್ಯಾರು ಕಾಲಾತೀತರಲ್ಲ ತಾನೇ.
ಹ್ಮ್
ಕಾಲನ ಇಚ್ಛೆ ಯಾವಾಗುತ್ತದೆ ಕಾಯೋಣ. ಯಾಕೆಂದ್ರೆ ಮನು, ದಿಲೀಪ ಮುಂತಾದವರ ಪುಣ್ಯ ಜಲ ಸಿಂಚನದಿಂದ ಬೆಳೆದಂತ ಸೂರ್ಯ ಕುಲದ ಕಲ್ಪ ದ್ರುಮ ಹೊನರುತ್ತದೆಯೇ ಹೊರತು ಕಮರಲಾರದು.
ಹ್ಮ್ ಹ್ಮ್
ಸ್ವಾಮಿ, ಕಂಗಳಿಲ್ಲದ ನಿಮ್ಮ
ಬದುಕಾದ ತರುಣನ ಕಂಗಳಿಲ್ಲದ ನಿಮ್ಮ ಬದುಕಾದ ತರುಣನ ಕಂಗಾಣದಾಗಿ ನಾ ಕೊಂದೆ.
ಸುಮನಸರನ್ನೆಲ್ಲ ಕೂಡಿಕೊಂಡು ಈ ವೈಕುಂಠದತ್ತ ಬರುತ್ತಿರುವಂತಹ ನಿನ್ನನ್ನು ನೋಡಿದರೆ ಏನೋ ವಿಶೇಷವಾದಂತಹ ಕಾರಣ ಇರಬೇಕು ಅನ್ನುವುದು ನನಗನಿಸ್ತಾ ಉಂಟು.
ಹಾ ಹ್ಮ್ ಕಾರಣ ಇರುವುದು ಸ್ಪಷ್ಟ.
ನಿಮ್ಮ ಮುಖವನ್ನು ನೋಡಿದರೆ
ವದನಗಳು ಬಾಡಿದವೋ, ವದನಗಳು ಬಾಡಿದವೋ, ಆಹದನಪದೇ ಸೂಚಿಪುದೋ. ಭಕ್ತಿ ಫಲ ಕೊಡುವುದಿರುವುದೇ ಯಜ್ಞ ಪುರುಷನು ಭರದಿ ಮೈದೋರೆ.
ದಶರಥ,
ಈ ರಸಾಯನ ದಿವ್ಯವು ಅಮರಗಣ ಸೇರಿ ನಿರ್ಮಿಸಿದರೊಲಿದು ನಾರಿಯನಿಲಿದನು ನೀನು ಸುಧಮಗವು ಚಾರು ತರುಣ ಮೈ ಮಗವನು.
ದಶರಥ, ನಿನ್ನ ಅನನ್ಯವಾದಂತಹ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಸತ್ಯನಾರಾಯಣನೇ ಮೈದೋರಿ ನಿಂತಿದ್ದೇನೆ. ಈ ಸ್ವರ್ಣ ಕುಂಭದಲ್ಲಿರುವಂತಹ ಪಾಯಸವನ್ನು ನಿನಗೆ ಇಯುತ್ತಿದ್ದೇನೆ. ಇದಂ ಪಾಯಸಂ ದೇವನಿರ್ಮಿತಂ. ವಿಶೇಷವಾಗಿ ದೇವತೆಗಳೇ ನಿನ್ನ ಹವಿಸ್ಸಿನಿಂದ ಸಂತೃಪ್ತರಾಗಿ ಸಿದ್ಧಪಡಿಸಿದಂತಹ ಪಾಯಸ ಇದು. ಅಶ್ವಿನಿ ದೇವತೆಗಳ ವಿಶೇಷವಾದ ಅನುಗ್ರಹ ಈ ಪಾಯಸಕ್ಕಿದೆ. ಇದನ್ನು ನಿನ್ನ ಮಡದಿಯರಿಗೆ ಇತ್ತೆ ಅಂತಾದ್ರೆ ಚಾರುತರವಾದಂತಹ ಶ್ರೇಷ್ಠವಾದ ಮಕ್ಕಳು ನಿನಗೆ ಜನಿಸ್ತಾರೆ. ಇದು.
ಸುಂದರಿ ಬಾರೆ ಕೌಸಲ್ಯೆ ಮಂದ ಗಮನೆ ನೀನು, ಸುಂದರಿ ಬಾರೆ ಕೌಸಲ್ಯೆ ಮಂದ ಗಮನೆ ನೀನು, ಚಂದದಿಂದ ಯಜ್ಞ ಶೇಷದೊಂದು ಭಾಗ ನೀವೇ. ಭೂಮಿ ಪಾಲ ನೀನು ಯಜ್ಞ ನೇಮದಲ್ಲಿ ದಣಿದು, ಭೂಮಿ ಪಾಲ ನೀನು ಯಜ್ಞ ನೇಮದಲ್ಲಿ ದಣಿದು, ಪ್ರೇಮದಿಂದ ಪುಣ್ಯಸಾರ ಭಾಗವಿತ್ತೆ ಒಲಿದು, ಪ್ರೇಮದಿಂದ ಪುಣ್ಯ ಸಾರ ಭಾಗವಿತ್ತೆ ಒಲಿದು, ಪಾರೆ ನೀರೇ ಕೈಗೆ ನೋಡಿ ಹೋರಿ ಪುಣ್ಯ ಫಲವ. ಮೀರಿ ಪಡೆಯೇ ಸುಂದರ ಸುಕುಮಾರರನ್ನು ಬೇಗ. ಆ ಭಗೀರಥಾಕ್ಷನಂಶ ನಿನ್ನೋಳಿಳಿದು ಬಂತು, ಆ ಭಗೀರಥಾಕ್ಷನಂಶ ನಿನ್ನೋಳಿಳಿದು ಬಂತು, ನಿನ್ನೋಳಿಳಿದು ಬಂತು.
ಭಾವೇನ ಶಿಲಾ ಭವತಿ ಶಂಕರ ಎನ್ನುವ ಹಾಗೆ ನಮ್ಮ ಶತ್ರಾವಕ್ಷಿಯ ವ್ಯಕ್ತಿಯಂತ ಶ್ರೀಮನ್ನಾರಾಯಣ ಒಂದು ಪಾಯಸದ ಪಾತ್ರೆಯನ್ನು ಕೊಟ್ಟ. ಮಡದಿಯರಿಗೆ ಇತ್ತೆ ಕೌಸಲ್ಯೆ ಚೈತ್ರ ಶುದ್ಧ ನವಮಿ ಪುನರ್ವಸು ನಕ್ಷತ್ರ ಅಂದು ಮಗುವನ್ನು ಪಡೆದಳು. ಪುಷ್ಯ ನಕ್ಷತ್ರದಂದು ಕೈಗೆ ಪಡೆದಳು. ಆಶ್ಲೇಷ ನಕ್ಷತ್ರದಂದು ಸುಮಿತ್ರೆ ಎರಡು ಮಕ್ಕಳನ್ನ ಪಡೆದಳು. ಗುರುಗಳನ್ನ ಕರೆಸಿ ಅವರಿಗೆ.
ಅಜಿವ ಬಹಿಸಿದ ಎಡದೊಳೊಪ್ಪಿರಲು ರಾಜವದನೆಯರು ಕತಿವ ಭಜಿಸುವಾರ.
ಸ್ನೇಹಿತರೆ, ಇದನ್ನು ನಾನು ಒಂದು ನೆನಪಾಗಿ ಜೋಡಿಸಿದ್ದೇನೆ ಅಷ್ಟೇ ಹೊರತು ಕ್ರಮಬದ್ಧವಾಗಿ ಜೋಡಿಸಿಲ್ಲ. ಯಕ್ಷಗಾನದ ತುಣುಕುಗಳನ್ನ ಒಂದು ನೆನಪಾಗಿ ಜೋಡಿಸಿದ್ದೇನೆ ಅಷ್ಟೇ, ಕ್ರಮಬದ್ಧವಾಗಿ ಜೋಡಿಸಿಲ್ಲ. ಹೀಗಿತ್ತು ನನ್ನ ಆವತ್ತಿನ ದಿನದ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.